ಹತ್ತು ವರ್ಷಗಳಾಯ್ತು ಜಾತಿ ಗಣತಿ ಆಗಿ. ಹತ್ತು ವರ್ಷ ಆದ್ಮೇಲೆ ಈಗ ನಾವು ಅದನ್ನು ಪಬ್ಲಿಷ್ ಮಾಡಕ್ಕೆ ಹೊರಟಿದ್ದೀವಿ. ನಾವು ಕೇಳ್ತಾ ಇದ್ದು ಹತ್ತು ವರ್ಷ ಆಗಿದೆ, ಜನರಿಗೆ ಸ್ವಲ್ಪ ಅಪನಂಬಿಕೆ ಇದೆ, ಸರಿಯಾಗಿ ಆಗಿಲ್ಲ ಅನ್ನೋ. ಸುಮಾರು ಜನ ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೇ ವರ್ಷ ಕಾದಿದ್ದೀವಿ, ಇನ್ನೊಂದು ಮೂರು ತಿಂಗಳ ಅವಕಾಶ ಕೊಟ್ಟು ಮರುಪರಿಶೀಲನೆ, ಹೊಸದಾಗಿ ಮಾಡೋದು ಬೇಡ, ಮರುಪರಿಶೀಲನೆ ಇದ್ದೀವಾ ಇದೆಯಾ ಅಂತ. ಈಗ ಹಾಗಾದ್ರೆ ಮ್ಯಾನ್ಯುಯಲ್ ಮಾಡಿದ್ರು ಸೀಟ್ ತಂದು, ಈಗೆಲ್ಲ ಆ್ಯಪ್ ಬಂದಿದೆ, ಈಗ ಮೊಬೈಲಲ್ಲಿ ಆ್ಯಪ್ ಬಂದಿದೆ. ಆ ಆ್ಯಪ್ನು ತಗೊಂಡು ಮನೆ ಮನೆಗೆ ಹೋಗಿ ಹೆಂಗೆ ಈ ಬೆಲೆ ಪರಿಹಾರಕ್ಕೆಲ್ಲ ನಾವು ಮಾಡ್ತೀವಿ, ಆ ಥರ ಆ ಮನೆ ಹತ್ರಕ್ಕೆ ಹೋಗಿ ಆ್ಯಪ್ ಆನ್ ಮಾಡಿ ಕರೆಕ್ಟಾಗಿ ಅದು ನಿಖರವಾದಂಥ ಮಾಹಿತಿ ಕೊಡುತ್ತೆ. ಆ ಥರ ಮಾಡೋದು ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀವಪ್ಪ. ನೋಡೋಣ, ನನ್ನ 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 ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ಮೂರು ತಿಂಗಳಲ್ಲಿ ಇನ್ನೇನು ಆಗೋದಿಲ್ಲ. ಒಂದ್ಸಲ ಸರಿಯಾಗಿ ಆಗಿದೆಯಾ ಆಗಿಲ್ಲ ಅಂತ ತಿಳ್ಕೊಳ್ಳೋದು ತಪ್ಪಿಲ್ಲ, ಆಗಲಿ ಅನ್ನೋದು ನನ್ನ ಆಸೆ.
ಸರ್, ಕೇಂದ್ರ
ಸರ್, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ನೀವು ಉದ್ಯೋಗಗಳನ್ನ ಕೊಡಿಸೋದಕ್ಕೆ, ಒಂದು ಇಂಡಸ್ಟ್ರೀಸ್ ತರೋದಕ್ಕೆ ನಿರಂತರ ಒಂದು ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ. ಅದು ಎಲ್ಲಿವರೆಗೂ ಬಂದಿದೆ, ಏನಾಗಿದೆ?
ಈಗ ಆಲ್ರೆಡಿ ಲ್ಯಾಂಡ್ ಅಕ್ವಿಸೇಷನ್ ಆಗಿದೆ, ಲ್ಯಾಂಡ್ ಫೈನಲ್ಲು ಆಗಿದೆ, ಅಮೌಂಟ್ ಕೊಡೋಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈಗ ರೈತರು ಒಬ್ಬೊಬ್ಬರು ಹೋಗಿ ಹಣ ತಗೊಳಕ್ಕೆ ಪ್ರಾರಂಭ ಮಾಡಿದ್ದಾರೆ. I think ಒಂದು ತಿಂಗಳೊಳಗಡೆ ನಾವು ಟೆಂಡರ್ ಕರಿತೀವಿ. ಆರು ತಿಂಗಳೊಳಗಡೆನೆ ಮ್ಯಾಕ್ಸಿಮಮ್ ನಮಗೆ ಈ ಸೈ ಇದು ಮ್ಯಾಪ್ ಸಿಗ್ತಾ ಇದೆ. ಆ ಸಿಕ್ಕಿದ ತಕ್ಷಣ ಈಗ ಆಲ್ರೆಡಿ ಹನ್ನೆರಡು ಕೈಗಾರಿಕೋದ್ಯಮಿಗಳು ಬಂದಿದ್ದಾರೆ ಜಾಗ ಬೇಕು ಅಂತ. ಇನ್ನಷ್ಟು ಅದ್ರ ಬಗ್ಗೆ ಇನ್ನೂ ದೊಡ್ಡ ದೊಡ್ಡ ಕೈಗಾರಿಕೆ ಕರೆತಂದು ಈ ಆ ಭಾಗಕ್ಕೆ ಉದ್ಯೋಗ ಕೊಡುವಂಥ ಕೆಲಸ ನಾನು ಮಾಡಬೇಕು, ನನ್ನ ಆಸೆ ಅದು, ಆ ಕೆಲಸ ಮಾಡಬೇಕು.
ಸರ್, ಕೇಂದ್ರ ತೈಲ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಾ ಸರ್?
ಇದೇ ಮೊನ್ನೆನೇ ಮಾತನಾಡಿದ್ದೀನಿ. ಈಗ ನಾವು ಕೇಳೋದು, ನಾವ್ ಯಾವ್ದೋ ಒಂಚೂರು ಹಾಲು ಇದ್ರಲ್ಲಿ ಜಾಸ್ತಿ ಮಾಡಿದ ತಕ್ಷಣ ಅದ ಏನ್ ನಾವು ರೈತರು ಕೊಡಕ್ಕೆ ಬೊಬ್ಬೆ ಹೊಡಿತೀರಾ ನೀವು ಮಾತ್ರ, ಇಷ್ಟು ಬಂದಂಗೆ ರೇಟ್ಗಳು ಏರ್ಸೋದು ಸರಿ ಇಲ್ಲ. ಬಡಬಗ್ಗರ ಬಗ್ಗೆ ಕರುಣೆ ಇರ್ಲಿ ಕೇಂದ್ರ ಸರ್ಕಾರಕ್ಕೆ ಅಂತ ನಿಮ್ಮ ಮಾಧ್ಯಮ ತನಕ ಹೇಳಕ್ಕೆ ಇಷ್ಟ.
Thank you sir.
Okay sir.